ಇನಿತು ಬಹು ಪರಿ ಮಾತನಾಡುತ್ತ ವನಿತೆಯರು ನಗುತ್ತಿರುವ ಕಾಲದಿ ಜನಪನಾತ್ಮಜ ಎಂದು ನಿಶ್ಚಯಿಸುತ್ತ ಕಳಪತಿಯೋ.
ಆ ದೂತನಾಡಿದ ಮಾತನ್ನು ಕೇಳಿರುವಂತ ನಾನು ನೇರವಾಗಿ ಪುಣ್ಯಕ್ಷೇತ್ರವಾಗಿರುವಂತಹ ಕಾಶಿಯನ್ನು ತಲುಪಬೇಕೆನ್ನುವ ಉತ್ಕಟ ಇಚ್ಛೆಯಿಂದಲಾಗಿ ನೇರವಾಗಿ ಬಂದು ಸೇರಿದ್ದು ಸತ್ಯ.
ಹೌದು. ಹಾ.
ಕಾಶಿಯ ಉದ್ಯಾನವನದತ್ತ ಬಂದಿದ್ದೇನೆ.
ಹಾ.
ಹಾಗೆ ಬಂದು ನೋಡ್ತಾ ಇದ್ದೇನೆ, ಅತ್ತಿಂದಿತ್ತ ಇತ್ತಿಂದತ್ತ ಸಂಚಾರ ಮಾಡುವ ಹಲವಾರು ಮಂದಿ ಹೆಣ್ಣು ಮಕ್ಕಳು.
ಹಾ ಹಾ. ಹೌದು.
ಹಲವರ ಮೇಲೆ ನಮ್ಮ ದೃಷ್ಟಿ ಹೋಗಲಿಲ್ಲ.
ಹಾ.
ಹಲವರ ತನ್ಮಧ್ಯದಲ್ಲಿ ರಾರಾಜಿಸುತ್ತಿರುವಂತಹ ಅಪ್ರತಿಮ ಸೌಂದರ್ಯವತಿ ಓರ್ವಳು.
ಹಾ.
ಯಾರೀಕೆ ಯಾರೀಕೆ? ಹಾ ಹಾ ಗೊತ್ತಾಯಿತು.
ಯಾರಿರ್ಬೋದು? ಹಾ.
ಅವಳ ಚಲನವನ್ನು ವಲನವನ್ನು ತಿಳಿದಾಗ ಈಕೆ ಜನಪನಾತ್ಮಜ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಹೌದು.
ಹಾಗಾದ್ರೆ ನಾನಿಲ್ಲಿಗೆ ಯಾಕೆ ಬಂದದ್ದು?
ಹಾ.
ಹಾ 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 ವನಜ ಮುಖಿಯರ ವರಿಸೆ ಬಂದೀರ್ಪೆನಗೆ ವಧು ದರ್ಶನವು ಮಂಗಳವೆನುತ.
ಹಾ. ಹೌದಪ್ಪ.
ಮತ್ತ್ಯಾಕೆ ನಡೀತೇನೆ ಅಲ್ಲಿಗೆ.
ಆ. ಕುಸುಮಾಕಿಯರು ಕುಸುಮವ ಕೊಯ್ಯುತ್ತ ವನದೆಡೆ ಸಾಗಿದರು. ಮಲ್ಲಿಗೆ ಜಾತಿ ಸೇವಂತಿಗೆ ತರ ತರ ಪುಷ್ಪವ ಕೊಯ್ಯುತ್ತಿರೇ. ವನಜ ಮುಗಿಯರ ವರಿಸೆ ಬಂದಿರ್ಪೆ ಎನಗೆ ವಧು ದರ್ಶನವು ಮಂಗಲ ಎನ್ನುತ್ತ ಮಾತನಾಡಿಸುವೆ ಈಕೆಯನು ಮೃದು ಮಧುರ ವಚನದಲ್ಲಿ. ಪರಮ ಸುಂದರಿ ಬೇಳಿರ ಯಾರೇ? ಪರಮ ಸುಂದರಿ ಪರಮ ಸುಂದರಿ ಹೇಳಿದಾರೆ ನಿನ್ನನು ಪೆದ್ದ ದೊರೆಯಾರು ಬೇಳು ಬೇಳೆ. ನಿನ್ನನು ಪೆದ್ದ ನಿನ್ನನು ಪೆದ್ದ ದೊರೆಯಾರು ಬೇಳು ಬೇಳೆ.
ಕರುಣ ದೇವರಿದೇನ ಮರಗೇಳಿಯೋಳು ನಿನ್ನ, ಕರುಣ ದೇವರಿದಿನ್ನ ಮರಗೇಳಿಯೋಳು ನಿನ್ನ ಹರುಷಗೊಳಿಪೆ ಸುಂದರಿ, ನಿನ್ನ ಹರುಷಗೊಳಿಪೆ ಸುಂದರಿ. ಕರುಣ ದೇವರಿದೆನ್ನ ಮರಗೇಳಿಯೋಳು ನಿನ್ನೆ ನಿನ್ನ ಹರುಷ ಗೊಳಿಪೆ ಸುಂದರಿ, ನಿನ್ನ ಹರುಷ ಗೊಳಿಪೆ ಸುಂದರಿ ಸುಂದರಿ.
ಓ ಪರಮ ಸುಂದರಿ, ಹಾ,
ಯಾರನ್ನು ಕರೆಯುವುದು?
ಆ ಕಡೆ ಈ ಕಡೆ ಹುಡುಕಬೇಕಾದ ಪ್ರಮೇಯೇ ಇಲ್ಲ.
ಹ್ಮ್.
ನಾನು ನಿನ್ನನ್ನೇ ಕರೆದದ್ದು.
ನನ್ನ ಹೆಸರದಲ್ವಲ್ಲ.
ಅದಲ್ಲ ಅಂತ ಗೊತ್ತಾಯಿತು, ಬೇರೆ ಏನೆನ್ನುವುದು ಗೊತ್ತಿಲ್ವಲ್ಲ.
ಹ್ಮ್ ಹ್ಮ್
ತಿಳಿದುಕೊಳ್ಳುವ ಮಟ್ಟಿಗೆ ಬೇಕಾಗಿ ಆಕರ್ಷಣೀಯವಾಗಿರುವಂತಹ ಸೌಂದರ್ಯವನ್ನು ಹೊಂದಿರುವಂತಹ ನಿನ್ನನ್ನು ಪರಮ ಸುಂದರಿ ಅಂತ ಸಂಬೋಧಿಸಿದೆ.
ಹ್ಮ್ ಹ್ಮ್ ಓ ಹಾಗೆ.
ಓ ಪರಮ ಸುಂದರಿ, ನೀನ್ ಯಾರು?
ಹ್ಮ್ ಹ್ಮ್ ಹ್ಮ್
ಆ ನಿನ್ನ ಊರಲ್ಲಿ ಆ ನಿನ್ನ ಹಡೆದ ಪಡೆದ ತಂದೆ ತಾಯಿಗಳಿದ್ರೆ ಅವ್ರು ಯಾರು?
ಹ್ಮ್ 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 ಹ್ಮ್
ಅವರ ಹೆಸರೇನು? ಯಾವ ಊರಿನವರು? ಇತ್ತ ಬರುವುದಕ್ಕೆ ಕಾರಣ ಏನು ಎಂಬಿತ್ಯಾದಿ ನನ್ನ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಸನ್ನಿಧಾನದಿಂದ ದೊರಕಬಹುದೇ?
ಹ್ಮ್ ಹ್ಮ್.
ಧರಣಿ ಪಾತ್ಮಜೆ ತನುಜೇಂದ್ರನ ಕಾಣುತ್ತ ಧರಣಿ ಪಾತ್ಮಜೆ ತನುಜೇಂದ್ರನ ಕಾಡುತ್ತ ಮರಗತಿಯೊಳು ಬಳಲಿ ಪರಗತಿಯೊಳು ಬಳಲಿ ಬಳಲಿ ಬಳಲಿ.
ಶಿರವ ತಗ್ಗಿಸಿಯೇ
ಕಲ್ಯಾಣ ಮಸ್ತು.
ಶಿರವ ತಗ್ಗಿಸಿಯೇ ಶಿರವ ತಗ್ಗಿಸಿಯೇ ಕಾಶಿಪತಿಯ ಕುವರಿ ಎನ್ನ ಕರೆವರು ಅಂಬೆ ಎಂದು. ಶಿರವ ತಗ್ಗಿಸಿಯೇ ಶಿರವ ತಗ್ಗಿಸಿಯೇ ಕಾಶಿಪತಿಯ ಕುವರಿ ಎನ್ನ ಕರೆವರು ಅಂಬೆ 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 ಎಂದು.
ಅಂಬೆ
ಶಿರವ ತಗ್ಗಿಸಿಯೇ ಕಾಶಿಪತಿಯ ಕುವರಿ ಎನ್ನ ಕರೆವರು ಅಂಬೆ ಎಂದು. ಶಿರವ ತಗ್ಗಿಸಿ ಕಾಶಿಪತಿಯ ಕುವರಿಯನ್ನ ಎನ್ನ ಕರೆವಾರು ಅಂಬೆ ಎಂದು, ಎನ್ನ ಕರೆವಾರು ಅಂಬೆ ಎಂದು.
ಹೌದೇ? ಹಾ
ನಿಮ್ಮನ್ನು ನೋಡಿದೆ, ನೋಡುತ್ತಾನೆ ಇರೋಣ ಅಂತ ಅನಿಸುತ್ತಾ ಉಂಟು.
ಹಾ ಓ ಹಾ
ಮಾತಾಡಲಿ, ಮಾತನಾಡಿದರೆ ಮಾತನ್ನೇ ಆಡುತ್ತಾ ಇರಬೇಕಂತ ಅನಿಸುತ್ತಾ ಉಂಟು.
ಹಾ
ಅಂತಹ ರೂಪದ ರಾಶಿ ನೀವು, ಅಂತಹ ವ್ಯಕ್ತಿತ್ವ ಹೊಂದಿದವರು ನೀವು.
ಓ ಸರಿ, ಹೌದು.
ನನ್ನ ಪರಿಚಯ ಬೇಕೆ? ಅಪರಿಚಿತರು ನಾವು
ಏಕಾಂತ ಪ್ರದೇಶದಲ್ಲಿ ಉಭಯರು ಒಂದಾದಾಗ ಪರಸ್ಪರ ಪರಿಚಯಿಸಿಕೊಳ್ಳುವುದು ಅಪರಾಧ ಅಲ್ಲ ತಾನೆ?
ಖಂಡಿತ ಅಲ್ಲ.
ಮಾನವೀಯತೆಯ ಮೌಲ್ಯ.
ಹೌದು, ಇದು ಕಾಶಿ ಕ್ಷೇತ್ರ.
ಹಾ, ಗೊತ್ತಾಯ್ತು.
ಕಾಶಿ ಕ್ಷೇತ್ರದ ಧರ್ಮದರ್ಶಿಗಳು ಪ್ರತಾಪಸೇನ ಭೂಪತಿಗಳು.
ಹಾ, ವ್ಯಕ್ತಿ ಪರಿಚಯ ಇಲ್ಲದಿದ್ರು ವ್ಯಕ್ತಿತ್ವದ ಪರಿಚಯ ಉಂಟು.
ಹೌದು ತಾನೆ?
ಓ
ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳು, ಅಂಬೆ, ಅಂಬಿಕೆ, ಅಂಬಾಲಿಕೆ ಎನ್ನುವ ಹಾಗೆ.
ಸರಿ. ಹಾ. ಹಾ. ಅದರಲ್ಲಿ ಹಾ
ಅವರಲ್ಲಿ ಹಿರಿಯವಳ ಅಂತಹ ನಾನು, ನನ್ನ ಹೆಸರು ನನ್ನ ಹೆಸರು ನಾನು ಹೇಳಿದ್ರೆ ನಿಮಗೆ ಆ ಹೆಸರು ಆಗ್ತದೆಯೋ ಇಲ್ವೋ?
ನಿನ್ನನ್ನ ಹಾ ಹಾ ನಮಗೆ ಯಾವುದು ಆದೀತು.
ಹೌದಾ?
ಆ ಹೆಸರು
ನನ್ನ ಹೆಸರು ಅಂಬೆ.
ಅಂಬೆ. ಹಾ, ನಿನ್ನನ್ನ ಪ್ರೀತಿಯಿಂದ ಅಂಬೆ ಅಂತ ಬಾಯಿ ತುಂಬಿ ಕರೆದದ್ದು.
ಎಂತ ನೀವು ಕರೆಯುವುದು ಯಾವುದನ್ನ? ಅಂಬೆ. ಹೌದು.
ಬಾಯಿ ತುಂಬುವ ಹೆಸರು ಸೌಂದರ್ಯಕ್ಕೆ ತಕ್ಕುದಾದ ಹೆಸರು.
ಹ್ಮ್ ನಾನು ಒಬ್ಬಳೇ ಬಂದದ್ದಲ್ಲ, ನನ್ನ ತಂಗಿಯಂದಿರು ಬಂದಿದ್ದಾರೆ.
ಆ ಮತ್ತೆ ಹೌದಾ?
ಹಾ, ಅಷ್ಟೇ ಅಲ್ಲ, ಸಖಿಯರು ಸಹ ಬಂದಿದ್ದಾರೆ.
ಹ್ಮ್ ಆ ಆಹಾ
ವನವಿಹಾರ ಜಲಕ್ರೀಡೆ ಆಡುವುದಕ್ಕೆಂದು ವನಕ್ಕೆಂದು ಬಂದವರು ನಾವು.
ಆ ಸರಿ.
ಅವರೆಲ್ಲರೂ ಅತ್ತ ವಿಹರಿಸುತ್ತಾ ಇದ್ದಾರೆ.
ಆ
ನಾನು ಈ ಮಾರ್ಗವಾಗಿ ಸುಮ ಸುಮವನ ರಸುತ್ತಾ ಬಂದೆ.
ಆ ಹೌದು.
ಎದುರಿಗೆ ನೀವು ಸಿಕ್ಕಿದ್ರಿ. ನನ್ನ ಪರಿಚಯ ನಿಮಗಾಯ್ತು.
ಹಾ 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 ಅಂಬೆ.
ನೀವು ಯಾರು, ಎಲ್ಲಿಂದ ಬಂದವರು, ನಿಮ್ಮ ಹೆಸರೇನು, ಬರುವರ ಉದ್ದೇಶವೇನು ಎಲ್ಲ ಹೇಳ್ತೀರಾ?
ಸುರನರಾರಿಗೆ ಅಧಿಕೇನು ಶೌರ್ಯದೇ, ಸುರನರಾರಿಗೆ ಅಧಿಕೇನು ಶೌರ್ಯದಿ, ಧರಣಿ ಪಾಲಕ ಆಗಿಯೇ, ಧರಣಿ ಪಾಲಕ ಆಗಿಯೇ.
ಒರಿದೀಗ ಸೌಮ ದೇಶದ ದೊರೆಯಾದೆಲ್ಲ, ಒರಿದೀಗ ಸೌಮ ದೇಶದ ದೊರೆಯಾದೆಲ್ಲ, ಕರೆವರು ಸಾಲ್ವನೆಂದು ಎನ್ನ, ಕರೆವರು ಸಾಲ್ವನೆಂದು. ಸುರರೋರುಗರಿಂದ ಅಧಿಕಾರ ಶೌರ್ಯದಿ ಧರಣಿ ಬಾಲಕನಾಗಿಯೇ.
ಓ ರಾಜಕುಮಾರಿ ಅಂಬೆ, ಉಪವನ ಮಧ್ಯದಲ್ಲಿ ಪತ ಉಪವನ ಮಧ್ಯದಲ್ಲಿ ತಡೆದು ನಿಲ್ಲಿಸಿದಂಥ ಒಬ್ಬ ವ್ಯಕ್ತಿ ವಿಳಾಸ ಇಲ್ಲದಿದ್ದವನು ಅಂತ ಭಾವಿಸಿಕೊಳ್ಳಬೇಡ.
ಹ್ಮ್ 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 ಏನಂತ ಸಾಮಾನ್ಯ ವ್ಯಕ್ತಿ?
ಸಾಮಾನ್ಯದವನಲ್ಲ, ಧೀರ, ಶೂರ, ಕನಗಂಭೀರ, ದೋರ್ದಂಡ ಸಾಹಸಿ, ಪ್ರಚಂಡ ವಿಕ್ರಮಿ, ಮಲ್ಲರಿಗೆ ಮಲ್ಲ, ಜಗ ಮಲ್ಲ, ರಣ ಮಲ್ಲ, ಸುರ ನರ ಗರುಡ ಗಂಧರ್ವ ಕಿನ್ನರ ಕಿಂಪುರುಷ ಸಿದ್ಧ ಸಾಧ್ಯರುಗಳು ಗಾಡ ಗುಟ್ಟಿ ನಡುಗುವ ಮೇರು ವ್ಯಕ್ತಿತ್ವವನ್ನು ಹೊಂದಿದವ.
ಹ್ಮ್ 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 ಹಾ ಹಾ ಅಬಾಬಾಬಾಬಾಬಾಬಾಬಾಬಾ.
ಸಾಕಬೇಕಾ?
ಅಲ್ಲ, ಇವಷ್ಟೂ ನಿಮ್ ಹೆಸರಾ?
ಇಷ್ಟು ಹೆಸರಲ್ಲ, ನನ್ನ ಬದುಕಿನಲ್ಲಿ ಗಳಿಸಿದ ಬಿರುದಾವಳಿಗಳು
ಮತ್ತೆ ಹಾ ಈಗಲೇ ನಿಮಗಿಷ್ಟು ಬಿರುದು, ಇನ್ನು ಮುಂದಿನ ಎಷ್ಟು ಬಿರುದು?
ಆ ಇನ್ನೂ ಅನೇಕ ಬರಲಿಕ್ಕುಂಟು.
ಹಾ ಹ್ಮ್
ಹಾಗಂತ ಕ್ರಿಯಾಪದ ಬೇರೆ, ನಾಮಪದ ಬೇರೆ.
ಹ್ಮ್ ಹ್ಮ್ ಹಾ ಹಾ ಹಾ
ಕರೆಯುವಲ್ಲಿ ನಾಮಪದ ಉಂಟು. ಸೌವೇಶ, ಸಾಲ್ವೇಶ.
ಸಾಲ್ವ ಭೂಪತಿಗಳು ನೀವು ಸತ್ತೇ ಹೋಗ್ಲಿ.
ಆ ಅಂದ್ರೆ ನಾನೇ. ಹತ್ತು ನಿನ್ನ ಯಾಕೆ ಕೇಳಿದ್ರೆ ಆಗೋದಿಲ್ಲ ನಿನಗೆ ಆ ಹೆಸರು?
ಏಕೆ ತಪ್ಪು ತಿಳಿದುಕೊಳ್ಳಬೇಡಿ.
ಆ
ಸಾಲ್ವ ಭೂಪತಿಗಳು ಅಂತ ನಾನು ಕೇಳಿದ್ದೆ, ಎಲ್ಲಿಯೋ ಕೇಳಿದ್ದೆ ನೆನಪು, ನೋಡ್ಲಿಲ್ಲವಾಗಿತ್ತು.
ಹಾ ಪ್ರತ್ಯಕ್ಷವಾಗಿ ನೋಡಲಿಲ್ಲ ಇವತ್ತು.
ಎದುರುಗಡೆಯಿಂದ ನೀವು ಬಂದಿರಲ್ಲ, ನೀವೇ ಅಂತ ನನ್ನ ಗೊತ್ತಾಗದೆ ಹೋಯ್ತು.
ಆ
ಅದಕ್ಕೆ ನನ್ನ ಬುದ್ಧಿಯ ಬಡತನಕ್ಕೆ ಬೈದುಕೊಂಡದ್ದು ನಾನು.
ತೊಂದರೆ ಇಲ್ಲ ಬಿಡು, ಕೆಲವೊಮ್ಮೆ ಹಾಗಾಗುವುದುಂಟು.
ಹ್ಮ್ ಹಾ
ಆದರೂ ನಿನ್ನ ಕಣ್ಣೆದುರಿನಲ್ಲಿ ರಾರಾಜಿಸುತ್ತಿರುವಂತಹ ಸಾಲ್ವ ನಿನ್ನಲ್ಲಿ ಕೇಳುವುದು ಬೇರೆ ಏನೂ ಅಲ್ಲ ಅಂಬೆ.
ಹ್ಮ್ ಹ್ಮ್ ಹಾ
ಅಂತರಂಗದಲ್ಲಿ ಮೂಡಿದಂಥ ಸದ್ಬಯಕೆಯನ್ನು ತೆರೆದಿಟ್ಟ ಪುಸ್ತಕದಂತೆ ಸವಿಸ್ತಾರವಾಗಿ ನಿನ್ನಲ್ಲಿ ತಿಳಿಸ್ಲಿಕ್ಕಿದ್ದೇನೆ.
ಹ್ಮ್ ಹಾಗೆ ಬೇಗ ಹೇಳಿ ಬಿಡ್ಬೇಕು, ಎಲ್ಲ ಬೇಡ.
ಆ ಆಗ್ತದ ಇಲ್ವೋ?
ಟ ಟ ಮಾತಂದ್ರೆ ಹಾಗೆ ಟ ಟ ಟ ಟ ಣ.
ಆ ಯಾವಾಗಲೂ ಹಾಗೆ, ನನ್ನ ಸ್ವಭಾವವೇ ಹಾಗೆ, ನೇರ ದಿಟ್ಟ ನಿರಂತರ.
ಹ್ಮ್ ಹಾ ಹ್ಮ್ ಹಾ
ಅಂಬೆ, ನಿನ್ನ ಆಕರ್ಷಣೀಯವಾಗಿರುವಂಥ ಸೌಂದರ್ಯಕ್ಕೆ ನಾನು ಸಂಪೂರ್ಣವಾಗಿ ಸೋತು ಹೋಗಿದ್ದೇನೆ.
ಹಾ ಹಾ
ಸೋತು ನಾನು ನಿನ್ನಲ್ಲಿ ಕೇಳುವುದು ಬೇರೆ ಏನಲ್ಲ, ಸೋತ ಈ ಸಾಲ್ವನನ್ನು ಪ್ರೀತಿಯಿಂದ ವರಿಸುವೆ ವರಿಸುವೆಯೋ?
ಏನದು? ಹಾ ಮನಸ್ಸಿದ್ದರೂ ಮಾರ್ಗ ಇಲ್ಲದೆ ಹೋಯ್ತಲ್ಲ.
ಏನಾಯ್ತಂಬೆ?
ಕಾರಣ ಮತ್ತೇನಲ್ಲ, ನನ್ನಪ್ಪ ಈಗಾಗಲೇ ವಿಕ್ರಮವೇ ಪಣ ಎನ್ನುವ ಹಾಗೆ ನಿರ್ಬಂಧಿಸಿದ್ದಾನೆ.
ಏನು? ಪಣದ ನಿಬಂಧನೆ.
ಹೌದು, ಅರಸು ಮಕ್ಕಳಿಗೆ ಈಗಾಗಲೇ ಲೇಖನವನ್ನ ಕಳಿಸಿದ್ದಾನೆ.
ಹಾ ಅದಕ್ಕೆ
ನಾಳೆ ಅಂತ ಹೇಳಿದ್ರೆ ವಿಕ್ರಮ.
ಆ
ಅದೆಷ್ಟು ಬಂದಂತಹ ಅರಸು ಮಕ್ಕಳೆಲ್ಲ ಬರ್ತಾರೆ.
ಹಾ
ಬಂದಂತಹ ಗೆದ್ದಂತಹ ವ್ಯಕ್ತಿಗೆ ನಮ್ಮ ಮೂವರನ್ನೂ ಕೊಟ್ಟು ಮದುವೆ ಮಾಡುವುದು ಎನ್ನುವಾಗಿ ಈಗಾಗಲೇ ನಿಬಂಧನೆ ಆಗಿದೆ.
ಆ ಎಲ್ಲ ಧಾರಣೀಶರಿಗೆ ನಿನ್ನಪ್ಪ ಆಹ್ವಾನವನ್ನು ಕಳಿಸಿದ್ದಾನೆ.
ಹೌದು,
ಲೇಖನಕ್ಕೆ ಮಾನ್ಯತೆ ಕೊಟ್ಟು ನಾಳೆ ಅಂದ್ರೆ ಧಾರಣೀಶರು ಬರ್ತಾರೋ?
ವಿಕ್ರಮವೇ ಪಣ. ಹೌದು.
ಧಾರಣೀಶರು
ತಾರಿ ನಿಚ್ಚರ ಮತ್ತನ್ನು ಒಳಿತಾಯ್ತು ಮನವೀಗ ಸೂರ್ಯ ಒಡ್ಡಿದ ನಿನ್ನಲ್ಲಿ, ಮನವೀಗ ಸೂರ್ಯ ಒಡ್ಡಿದ ನಿನ್ನಲ್ಲಿ. ನೋಡಿ ಕೊಪ್ಪಗೆಂದು ಕೊಡಿ ಮೂರಿತು ಉಳಿಸು.
ಇನ್ನೂ ಕಾಲ ಮಿಂಚಿ ಹೋಗಲಿಲ್ಲ. ನಾಳೆ ಅಂದ್ರೆ ಸಂಯಮರ ಮಂಟಪಕ್ಕೆ ಅನೇಕ ಮಂದಿ ದಾರಿಣೀಶರೆಲ್ಲ ಬರುತ್ತಾರೆ.
ಬರ್ತಾರೆ.
ಬಂದಂತ ದಾರಿಣೀಶರನ್ನು ಮಾಡುವ ಸಂಗ್ರಾಮದಲ್ಲಿ ಅವರನ್ನ ಪಡೀತೇನೆ, ಅವರನ್ನು ನಾನು ಗೆಲ್ತೇನೆ. ಒಮ್ಮೆ ನನ್ನ ಬದು ಬದುಕಿಗೆ ಸೋಲೆ ಆಗುವುದಿಲ್ಲ.
ಹ್ಮ್ ಹ್ಮ್ ಆದರೂ ಆ
ಆದರೂ ಎಲ್ಲಿಯಾದರೂ ಒಮ್ಮೆ ಸಾಲ್ವನಿಗೆ ಸೋಲೆ ಆಯಿತು ಅಂತಾದ್ರೆ ನಿನ್ನ ನಿರ್ಣಯ ಏನು ಅಂತ ಬೇಕು.
ಹ್ಮ್ ಕೇಳು.
ಹಾ,
ಸಾಲ್ವ ರಾಜೇಂದ್ರ ಎನ್ನಯ ಪಿತ ಕೇಳಯ್ಯ ಸಾಲ್ವ ರಾಜೇಂದ್ರ ಎನ್ನಯ ಪಿತ ನಾಳೆಯನ್ನನು ಜಯರ ಎನ್ನಯ ಪಿತ ನಾಳೆಯಲ್ ಅನುಜಯರ.
ಹೌದು.
ಬೋಲಲ ಮರಿಯಾರಿ ಇತ್ತರಿಯಲಿ, ಬೋಲಲ ಮರಿಯಾರಿ ಇತ್ತರಿಯಲಿ, ನಾನಿಲ್ಲೋಲೈಸಿ ಒರಿಸುವೆನು, ನಾನಿಲ್ ಓಲೈಸಿ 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 ಒರಿಸುವೆನು, ನಾನಿಲ್ಲೋಲೈಸಿ ಒರಿಸುವೆನು.
ನೀನು
ಬೋಲಲ ಮರಿಯರಿ ಇತ್ತರಿಯಲಿ, ನಾನಿನ್ನೋಲೈಸಿ ಒರಿಸುವೆನು ಒರಿಸುವೆನು ಒರಿಸುವೆನು.
ಧಾರಣೀಶ್ವರನ್ನ ಗೆದ್ದು ನಾನು ನಿನ್ನನ್ನು ವರಿಸುವೆ.
ಸತ್ಯವೇ?
ಆ
ನಿನ್ನ ವೀರೋಚಿತವಂತಹ ಮಾತುಗಳನ್ನು ಕೇಳ್ತಾ ಇದ್ದಾಗ ಮನಸ್ಸಿಗೆ ಮಹಾದಾನಂದವೇ ಆಗುತ್ತಾ ಉಂಟು.
ಸರಿ, ಆ ಆ
ಸಾಲ್ವೇಶ, ಕೆಲವೊಂದು ಮಾತುಗಳು ಹೇಳುವುದಕ್ಕೆ ಸುಲಭ, ಆದ್ರೆ ಆಚರಣೆಗೆ ಬಹಳ ಕಷ್ಟವಾಗಿರುತ್ತದೆ.
ಮಾಡುವುದು ಅತಿ ಕಷ್ಟ. ಸರಿ ಸರಿ.
ಹಾಗಂತ ವೀರಾದಿ ವೀರನು, ಶೂರಾದಿ ಶೂರನು ಆದಂತಹ ಸಾಲ್ವ ಭೂಪತಿ ನೀನು.
ಆ ಆದ ನಾನು ಆ
ನಿನ್ನ ಪರಾಕ್ರಮ ಅಂತ ಹೇಳಿದ್ರೆ ಅಂತಿದ್ದದ್ದಲ್ಲ.
ಸರಿ, ಬಂದು
ನಾಳೆ ನೀನು ಅಲ್ಲಿಗೆ ಬರ್ತೀಯ, ದಾರುಣೇಶ್ವರೆಲ್ಲರನ್ನು ನೀನು ಸೋಲಿಸ್ತೀಯ.
ಬಡಿದು ಆಡಿಸ್ತೇನೆ.
ಸಂತೋಷವಾಯ್ತಯ್ಯ.
ನಾನು ನಿನ್ನನ್ನು ಓಲೈಸಿ ವರಿಸುವೆನು.
ಹೌದು ತಾನೆ?
ನಿನ್ನ ಅಭಿಪ್ರಾಯ ಬೇಕಲ್ಲ ಅಂಬೆ?
ನನ್ನ ಅಭಿಪ್ರಾಯ ಬೇಕು ತಾನೆ?
ಆ ಆ
ಇದು ನಾಳೆ ನಡೆದಂತಹ ವಿಕ್ರಮದಲ್ಲಿ ಆ ಗೆದ್ದಂತಹ ವ್ಯಕ್ತಿಗೆ ಅವರು ಯಾರೇ ಆಗಿರಲಿ, ನನ್ನ ತಂಗಿಯಂದಿರನ್ನು ಯಾರಿಗೆ ಬೇಕಿದ್ರೂ ಕೊಟ್ಟು ಮದುವೆ ಮಾಡಲಿ,
ಸ್ವಯಂವರ ಮಂಟಪದಲ್ಲಿ ಆ ಆ ತಂಗಿಯಂದಿರನ್ನ ನಿನ್ನ ತಂದೆ ನಿನ್ನ ತಂಗಿಯಂದಿರನ್ನ ಯಾರಿಗೇ ಕೊಟ್ಟು ಮದುವೆ ಮಾಡಿಸಲಿ.
ಮದುವೆ ಮಾಡಿಸಲಿ.
ಹಾ,
ಆದ್ರೆ ನಾನು ಮಾತ್ರ ಹಾಗಲ್ಲ.
ನೀನು ಮಾತ್ರ ಆ ಆ
ನಾನು ನಾನು ಮಾತ್ರ ನಿನ್ನನ್ನೇ ಓಲೈಸ್ತೇನೆ.
ನೀನು ಮಾತ್ರ ನನ್ನನ್ನೇ ಓಲೈಸಿ ವರಿಸುವೆಯ ಅಂಬೆ.
ಖಂಡಿತ ಹೌದು. ಬರ್ತೇನೆ.
ಆ ಹಾ ಅಂಬೆ,
ಏನು?
ಮನಸ್ಸಿಗೆ ಪೂರ್ಣ ಸಮಾಧಾನ ಆಗಲಿಲ್ಲ ಅಂಬೆ.
ಯಾಕೋ?
ತಂಗಿಯಂದಿರನ್ನ ತಂದೆ ಯಾರಿಗೆ ಕೊಟ್ಟು ಮದುವೆ ಮಾಡಿಸಿದ್ರು?
ಹ್ಮ್
ಸಾಲ್ವಾ, ನಾನಿನ್ನ ಓಲೈಸಿ ವರಿಸುವೆನು ಎಂದು ಹೇಳಿದ ಮಾತು ನನಗೆ ಪೂರ್ಣ ಸಮಾಧಾನವು ಕೊಡಲಿಲ್ಲ.
ಖಂಡಿತ ಹಾ ಅಯ್ಯೋ, ನಿಮಗೇನು, ನನಗೆ ಆಚೆ ಈಚೆ ಗೆಳತಿಯರ ಸಖಿಯರೆಲ್ಲ ಇದ್ದಾರೆ, ಈ ನೋಡಿ.
ಆಹಾ, ಯಾರೇ ಇದ್ರೂ ಸಾಲ್ವನಿಗೆ ಒಂದು ದೃಢ ಬೇಕು.
ಹಾ ಹಾ
ಅಂಬೆ ಸಾಲ್ವನನ್ನೇ ಸೇರುತ್ತಾಳೆ ಎನ್ನುವುದಕ್ಕೆ ನಿರ್ಧಾರ ಬೇಕು.
ಹ್ಮ್ ಯಾವುದು?
ಅಂದ್ರೆ ಕೇವಲ ನಿನ್ನ ಬಾಯಿ ಮಾತು ಸಾಕಾಗುವುದಿಲ್ಲ ಅಂಬೆ.
ಹಾ ಬಾಯಿ ಮಾತು ಸಾಕಾಗುದಿಲ್ಲ, ಮತ್ತೆಂತದ್ದು?
ಆಹಾ, ನನಗೆ ಭರವಸೆಯ ಮಾತು ಬೇಕು.
ಭರವಸೆ ಅಂದ್ರೆ?
ನಿನ್ನ ಕರವನ್ನು ನನ್ನ ಕರದ ಮೇಲಿಟ್ಟು ಭಾಷೆ ಕೊಡಬೇಕು.
ಏ ದೇವ್ರೆ, ಇನ್ನೂ ನೀವು ಇದನ್ನು ನಂಬಿಕೊಂಡಿದ್ದೀರಾ?
ಯಾಕೆ ಹಾಗಲ್ಲ ಅಂಬೆ?
ಹಾ ಹಾ ಹಾ
ಯಾಕಂದ್ರೆ ಅಗ್ನಿ ಸಾಕ್ಷಿಯಾಗಿ ಸಾಲ್ವನನ್ನು ಹೊರತು ಅನ್ಯ ಪುರುಷರನ್ನ ಕಾಣಲಾರೆ ಎನ್ನುವುದಕ್ಕೆ ಒಂದು ದೃಢ ಆ ಭರವಸೆ.
ಹಾ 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 ಓ ಹಾಗೆ ಭರವಸೆ ಬೇಕು ತಾನೆ? ಖಂಡಿತ ಕೊಡ್ತೇನೆ.
ಸರಿ, ನಾಳೆ ಅಪ್ಪ
ನಾಳೆ ನನ್ನಪ್ಪ ತಂಗಿಂದಿರನ್ನು ಯಾರಿಗೆ ಬೇಕಾದ್ರೂ ಕೊಟ್ಟು ಮದುವೆ ಮಾಡಿ, ನಾನು ಮಾತ್ರ
ನೀನು ನನ್ನನ್ನ
ನಾನು ಮಾತ್ರ ನಿಮ್ಮನ್ನೇ ಓಲೈಸಿ ಮದುವೆ ಆಗ್ತೇನೆ.
ನನ್ನನ್ನ ಆ
ಧರಣಿ ಪತಿ ಕೇಳಂಬೆ ಸಾಲುಗೆ ಭರವಸೆ ನಿಂತಾಗ ಸಖಿಯರ ವಿನತಿ ತೆರಳು ಕಳಪತಿಯಾಗ ದೋಷದಲ್ಲಿ.
ಆ ಹೀಗೇ ಆಗುತ್ತದೆ ಎನ್ನುವ ವಿಶ್ವಾಸ ನನಗುಂಟು. ಸಾಲ್ವನ ಪ್ರಯಾಣದಲ್ಲಿ ವಧು ದರ್ಶನವು ಮಂಗಳವೆನ್ನುತ್ತ ನಾನು ಎಣಿಸಿದ ಕಾರ್ಯ ಎಲ್ಲವೂ ಕೈಗೂಡ್ತದೆ ಎನ್ನುವುದಕ್ಕೆ ಎರಡು ಮಾತೇ ಇಲ್ಲ.
ಹೌದು. ಹ.
ಮತ್ತ್ಯಾಕೆ ತಡ?
ಆ.
ನಡೀತೇನೆ.